ಮೇಷರಾಶಿ, 11 ಜನವರಿ 2026. ಇಂದು ನಿಮ್ಮ ವ್ಯಕ್ತಿತ್ವದ ಆಕರ್ಷಣೆ ಎಲ್ಲರ ಗಮನ ಸೆಳೆಯುತ್ತದೆ. ಆದರೆ ಯೋಚಿಸದೆ ಹಣಕಾಸಿನ ವ್ಯವಹಾರಗಳಲ್ಲಿ ತೊಡಗಿಕೊಳ್ಳುವುದು ಭವಿಷ್ಯದಲ್ಲಿ ಸಮಸ್ಯೆಗೆ ಕಾರಣವಾಗಬಹುದು. ಪಕ್ಕದವರೊಂದಿಗೆ ಉಂಟಾಗುವ ಮಾತಿನ ಸಂಘರ್ಷ ನಿಮ್ಮ ಮನಸ್ಸಿಗೆ ಅಶಾಂತಿ ತರಬಹುದು. ಆದ್ದರಿಂದ ತಾಳ್ಮೆ ವಹಿಸುವುದು ಅತ್ಯಗತ್ಯ. ಶಾಂತಿಯುತ ವರ್ತನೆಯಿಂದ ಅನಾವಶ್ಯಕ ಜಗಳ ತಪ್ಪಿಸಬಹುದು. ವೈಯಕ್ತಿಕ ಸಂಬಂಧಗಳಲ್ಲಿ ಸಣ್ಣ ಅಸಮ್ಮತಿಗಳು ಕಾಣಿಸಿಕೊಳ್ಳಬಹುದು. ಉದ್ಯೋಗ ಸಂಬಂಧಿತ ಪ್ರಯಾಣ ಲಾಭದಾಯಕವಾಗುವ ಸೂಚನೆಯಿದೆ. ಆದರೆ ಕುಟುಂಬದವರ, ವಿಶೇಷವಾಗಿ ಪೋಷಕರ ಸಲಹೆ ಪಡೆಯುವುದು ಒಳಿತು. ಖಾಲಿ ಸಮಯದಲ್ಲಿ ನಿಮ್ಮ ನೆಚ್ಚಿನ ಕಾರ್ಯಗಳಲ್ಲಿ ತೊಡಗಲು ಇಚ್ಛಿಸುತ್ತೀರಿ. ಆದರೆ ಅಪ್ರತೀಕ್ಷಿತ ಅತಿಥಿಗಳಿಂದ ಯೋಜನೆ ಬದಲಾಗಬಹುದು. ಸಂಗಾತಿಯ ಆರೋಗ್ಯ ಸ್ವಲ್ಪ ಕಾಳಜಿ ಬೇಡಿಕೊಳ್ಳಬಹುದು. ಇವತ್ತಿನ ಅದೃಷ್ಟ ಸಂಖ್ಯೆ 5. ವೃಷಭ ರಾಶಿ. ಸ್ವಯಂ ಅಭಿವೃದ್ಧಿಗೆ ಕೈಗೊಂಡ ಪ್ರಯತ್ನಗಳು ನಿಮಗೆ ಆತ್ಮವಿಶ್ವಾಸ ಮತ್ತು ತೃಪ್ತಿ ನೀಡುತ್ತವೆ. ಸ್ನೇಹಿತರ ನೆರವಿನಿಂದ ವ್ಯಾಪಾರಿಗಳಿಗೆ ಹಣಕಾಸಿನ ಲಾಭ ಸಾಧ್ಯ. ಇತರರಿಗೆ ಸಲಹೆ ನೀಡುವಾಗ ಅವರ ಸಲಹೆಗೂ ಮೌಲ್ಯ ನೀಡುವುದು ಒಳಿತು. ಪ್ರೇಮ ಜೀವನದಲ್ಲಿ ಸೌಮ್ಯತೆ ಮತ್ತು ಉತ್ಸಾಹ ಅನುಭವವಾಗಲಿದೆ. ಚಿಲ್ಲರೆ ಮತ್ತು ಸಗಟು ವ್ಯಾಪಾರಿಗಳಿಗೆ ದಿನ ಉತ್ತಮ. ಹೊಸ ಕೆಲಸದ ಆಲೋಚನೆಯಲ್ಲಿ ತೊಡಗುವಾಗ ಅಗತ್ಯ ಕಾರ್ಯಗಳು ಕಡೆಗಣನೆ ಆಗದಂತೆ ನೋಡಿಕೊಳ್ಳಿ. ಪ್ರೀತಿಪಾತ್ರರೊಂದಿಗೆ ಸಮಯ ಕಳೆಯುವ ಅವಕಾಶ ಸಿಗುತ್ತದೆ. ಇವತ್ತಿನ ಅದೃಷ್ಟ ಸಂಖ್ಯೆ 4. ಮಿಥುನ ರಾಶಿ. ಮನರಂಜನೆ ಮತ್ತು ಸ್ನೇಹಿತರೊಂದಿಗೆ ಸಮಯ ಕಳೆಯುವುದರಿಂದ ಮನಸ್ಸು ಹರ್ಷಗೊಳ್ಳುತ್ತದೆ. ಮನೆಯ ಹಿರಿಯರ ಆಶೀರ್ವಾದ ನಿಮ್ಮ ಹಣಕಾಸಿಗೆ ಸಹಕಾರಿಯಾಗಬಹುದು. ಕಚೇರಿ ಒತ್ತಡದ ಕಾರಣ ದಾಂಪತ್ಯ ಅಥವಾ ಪ್ರೇಮ ಸಂಬಂಧದಲ್ಲಿ ಸ್ವಲ್ಪ ದೂರ ಕಾಣಿಸಬಹುದು. ಪ್ರಮುಖ ವ್ಯಕ್ತಿಗಳೊಂದಿಗೆ ಮಾತುಕತೆ ಮಾಡುವಾಗ ಎಚ್ಚರಿಕೆ ಮತ್ತು ಗಮನ ಅಗತ್ಯ. ವಿಚಾರ ಸಂಕಿರಣಗಳು ಮತ್ತು ಕಾರ್ಯಕ್ರಮಗಳು ಹೊಸ ಪರಿಚಯ ಹಾಗೂ ಜ್ಞಾನವನ್ನು ನೀಡುತ್ತವೆ. ಸಂಗಾತಿಯ ಕೆಲಸದ ವ್ಯಸ್ತತೆ ನಿಮ್ಮಲ್ಲಿ ಸ್ವಲ್ಪ ಅಸಮಾಧಾನ ಉಂಟುಮಾಡಬಹುದು. ಇವತ್ತಿನ ಅದೃಷ್ಟ ಸಂಖ್ಯೆ 2. ಕರ್ಕಾಟಕ ರಾಶಿ. ಆರೋಗ್ಯದ ವಿಷಯದಲ್ಲಿ ನಿರ್ಲಕ್ಷ್ಯ ಬೇಡ. ಹಣಕಾಸಿನ ಸಾಲ ಕೇಳುವವರಿಂದ ದೂರವಿರುವುದು ಒಳಿತು. ಹೊಸ ಯೋಜನೆಗಳ ಕುರಿತು ಪೋಷಕರ ವಿಶ್ವಾಸ ಪಡೆಯಲು ಇದು ಸರಿಯಾದ ಸಮಯ. ನಿಮ್ಮ ಅಸಾಮಾನ್ಯ ವರ್ತನೆ ಪ್ರೀತಿಪಾತ್ರರಿಗೆ ಅರ್ಥವಾಗಲು ಕಷ್ಟವಾಗಬಹುದು. ಯಾವುದೇ ನಿರ್ಧಾರದಲ್ಲಿ ಆತುರ ತೋರದೆ ಯೋಚಿಸಿ ಮುಂದುವರಿಯಿರಿ. ಹಾಸ್ಯಭಾವ ನಿಮ್ಮ ಶಕ್ತಿ. ದಾಂಪತ್ಯ ಜೀವನದಲ್ಲಿ ಪರಸ್ಪರ ಸ್ವಲ್ಪ ಸಮಯ ಮತ್ತು ಅಂತರ ಅಗತ್ಯವಾಗಬಹುದು. ಇವತ್ತಿನ ಅದೃಷ್ಟ ಸಂಖ್ಯೆ 6. ಸಿಂಹರಾಶಿ. ಇಂದು ನಿಮ್ಮ ಚೈತನ್ಯ ಮತ್ತು ಉತ್ಸಾಹ ಹೆಚ್ಚಾಗಿರುತ್ತದೆ. ಆರೋಗ್ಯ ಸಹಕಾರಿಯಾಗಿರುತ್ತದೆ. ಹೂಡಿಕೆಗಳಲ್ಲಿ ಹಿಂದೆ ತೆಗೆದುಕೊಂಡ ನಿರ್ಧಾರಗಳಿಂದ ಲಾಭ ಸಿಗುವ ಸೂಚನೆಯಿದೆ. ಸಂಗಾತಿಯೊಂದಿಗೆ ಉತ್ತಮ ಸಂವಹನ ಸಂಬಂಧವನ್ನು ಗಟ್ಟಿಗೊಳಿಸುತ್ತದೆ. ಪ್ರೇಮ ಜೀವನದಲ್ಲಿ ವಿಶೇಷ ಅನುಭವಗಳು ಕಾದಿವೆ. ಅನುಭವಿಗಳ ಸಂಗಡ ಸಮಯ ಕಳೆಯುವುದು ನಿಮಗೆ ಪಾಠವಾಗಲಿದೆ. ಖರೀದಿಯಲ್ಲಿ ಅನಾವಶ್ಯಕ ವೆಚ್ಚ ತಪ್ಪಿಸಿ. ದಾಂಪತ್ಯ ಜೀವನದಲ್ಲಿ ಆಪ್ತತೆ ಹೆಚ್ಚಲಿದೆ. ಇವತ್ತಿನ ಅದೃಷ್ಟ ಸಂಖ್ಯೆ 4. ಕನ್ಯಾ ರಾಶಿ. ಭಾವನಾತ್ಮಕ ಒತ್ತಡ ಮತ್ತು ಭಯವನ್ನು ನಿಯಂತ್ರಿಸುವುದು ಆರೋಗ್ಯಕ್ಕೆ ಒಳಿತು.
ಹಣವನ್ನು ಉಳಿಸುವ ಹೊಸ ವಿಧಾನಗಳನ್ನು ಕಲಿಯುವ ಅವಕಾಶ ಸಿಗುತ್ತದೆ. ಸಂಬಂಧಿಕರಿಂದ ಅಪ್ರತೀಕ್ಷಿತ ಉಡುಗೊರೆ ಸಿಗಬಹುದು, ಆದರೆ ಅವರು ಸಹಾಯ ನಿರೀಕ್ಷಿಸುವ ಸಾಧ್ಯತೆ ಇದೆ. ಸಂಗಾತಿಯ ಆರೋಗ್ಯ ಪ್ರೇಮ ಕ್ಷಣಗಳಿಗೆ ಸ್ವಲ್ಪ ಅಡ್ಡಿಯಾಗಬಹುದು. ದಿನಪೂರ್ತಿ ಕೆಲಸದ ಚಟುವಟಿಕೆ ಹೆಚ್ಚಿರುತ್ತದೆ. ಸಂಜೆ ವೇಳೆಗೆ ನಿಮ್ಮ ನೆಚ್ಚಿನ ಕಾರ್ಯಗಳಿಗೆ ಸಮಯ ಸಿಗಲಿದೆ. ಇವತ್ತಿನ ಅದೃಷ್ಟ ಸಂಖ್ಯೆ 3. ತುಲಾ ರಾಶಿ. ಇಂದು ಸಾಮಾನ್ಯಕ್ಕಿಂತ ಶಕ್ತಿ ಕಡಿಮೆಯಾಗಿರುವಂತೆ ಅನಿಸಬಹುದು. ಕೆಲಸವನ್ನು ಸ್ವಲ್ಪ ಮುಂದೂಡುವುದು ಒಳಿತು. ಉಳಿದ ಹಣವನ್ನು ಸುರಕ್ಷಿತವಾಗಿ ಹೂಡಿಕೆ ಮಾಡಿದರೆ ಭವಿಷ್ಯದಲ್ಲಿ ಲಾಭ ಕೊಡುತ್ತದೆ. ಹೊಸ ಸ್ನೇಹ ಸಂಬಂಧಗಳು ದೀರ್ಘಕಾಲ ಸಹಕಾರಿಯಾಗುತ್ತವೆ. ಪ್ರೇಮ ಸಂಬಂಧದಲ್ಲಿ ಸ್ವಲ್ಪ ಮಾತಿನ ಅಸಮಾಧಾನ ಉಂಟಾಗಬಹುದು. ಅತಿಥಿಗಳ ಅಕಸ್ಮಾತ್ ಆಗಮನ ಸಮಯವನ್ನು ತೆಗೆದುಕೊಳ್ಳಬಹುದು. ಸಂಗಾತಿಯಿಂದ ವಿಶೇಷವಾದ ಸರ್ಪ್ರೈಸ್ ನಿರೀಕ್ಷಿಸಬಹುದು. ಇವತ್ತಿನ ಅದೃಷ್ಟ ಸಂಖ್ಯೆ 5. ವೃಶ್ಚಿಕ ರಾಶಿ. ಮಾನಸಿಕ ಒತ್ತಡದಿಂದ ದೂರವಿದ್ದರೆ ದಿನ ಸಂತೋಷಕರವಾಗಿರುತ್ತದೆ. ಪೋಷಕರ ಆರೋಗ್ಯಕ್ಕಾಗಿ ಖರ್ಚು ಮಾಡಬೇಕಾಗಬಹುದು. ಇದು ಸಂಬಂಧವನ್ನು ಇನ್ನಷ್ಟು ಬಲಪಡಿಸುತ್ತದೆ. ಸಾಮಾಜಿಕ ಸಮಾರಂಭದಲ್ಲಿ ನೀವು ಗಮನ ಸೆಳೆಯುವಿರಿ. ಕೆಲಸದ ಒತ್ತಡ ಹೆಚ್ಚಾಗುವ ಸಾಧ್ಯತೆ ಇದೆ, ಆದ್ದರಿಂದ ವಿಶ್ರಾಂತಿ ಅಗತ್ಯ. ದಿನದ ಅಂತ್ಯದ ವೇಳೆಗೆ ನಿಮ್ಮ ಸಮಯವನ್ನು ನಿಮಗಾಗಿ ಬಳಸಿಕೊಳ್ಳಬಹುದು. ಸಂಗಾತಿಯ ಸಡಿಲ ಮನೋಭಾವ ಕೆಲ ಕೆಲಸಗಳಿಗೆ ಅಡ್ಡಿಯಾಗಬಹುದು. ಇವತ್ತಿನ ಅದೃಷ್ಟ ಸಂಖ್ಯೆ 7. ಧನಸ್ಸು ರಾಶಿ. ಅತಿಯಾದ ಚಿಂತನೆ ನಿಮ್ಮ ಶಕ್ತಿಯನ್ನು ಕುಗ್ಗಿಸಬಹುದು. ಸಕಾರಾತ್ಮಕ ಚಿಂತನೆಯಿಂದ ಸಮಸ್ಯೆ ಎದುರಿಸಿ. ಹಾಲು ಉತ್ಪನ್ನ ಅಥವಾ ಸಂಬಂಧಿತ ವ್ಯವಹಾರದಲ್ಲಿರುವವರಿಗೆ ಲಾಭ ಸಾಧ್ಯ. ಮಕ್ಕಳ ಸಾಧನೆ ನಿಮಗೆ ಹೆಮ್ಮೆ ತರುತ್ತದೆ. ಪ್ರೇಮಿಯ ಮನಸ್ಸಿಗೆ ನೋವು ತರಬಲ್ಲ ವಸ್ತ್ರ ಅಥವಾ ವರ್ತನೆ ತಪ್ಪಿಸಿ. ಉದ್ಯಮಿಗಳಿಗೆ ಪ್ರಯಾಣದಿಂದ ಲಾಭ. ಅಪ್ರತೀಕ್ಷಿತ ಪ್ರಯಾಣದಿಂದ ಕುಟುಂಬ ಸಮಯಕ್ಕೆ ಅಡ್ಡಿಯಾಗಬಹುದು. ಆಹಾರದಲ್ಲಿ ಎಚ್ಚರಿಕೆ ಅಗತ್ಯ. ಇವತ್ತಿನ ಅದೃಷ್ಟ ಸಂಖ್ಯೆ 4. ಮಕರ ರಾಶಿ. ಮನರಂಜನೆಯಿಂದ ದಿನ ಆರಂಭವಾಗುತ್ತದೆ. ಸ್ನೇಹಿತರ ಸಹಕಾರದಿಂದ ಹಣಕಾಸಿನ ಲಾಭ ಸಾಧ್ಯ. ಕೆಲ ಗೆಳೆಯರ ವರ್ತನೆ ನಿಮಗೆ ಒತ್ತಡ ತರಬಹುದು. ಕೆಲಸದ ವಿಧಾನವನ್ನು ಇತರರು ಒಪ್ಪಿಕೊಳ್ಳದಿದ್ದರೂ ಫಲಿತಾಂಶದ ಮೇಲೆ ಗಮನಕೊಡಿ. ಯೋಜನೆಗಳನ್ನು ಮರುಪರಿಶೀಲಿಸುವುದು ಒಳಿತು. ದಿನದ ಕೊನೆಯಲ್ಲಿ ಸಂಗಾತಿಯೊಂದಿಗೆ ಸುಂದರ ಸಮಯ ಕಳೆಯುವಿರಿ. ಇವತ್ತಿನ ಅದೃಷ್ಟ ಸಂಖ್ಯೆ 4. ಕುಂಭರಾಶಿ. ಬಹುಕಾಲದ ಒತ್ತಡದಿಂದ ಇಂದು ಮುಕ್ತಿ ಸಿಗುತ್ತದೆ. ಜೀವನಶೈಲಿ ಬದಲಿಸಲು ಇದು ಸೂಕ್ತ ಸಮಯ. ಸ್ವಯಂ ಪ್ರಯತ್ನದಿಂದ ಹಣ ಗಳಿಸುವ ಅವಕಾಶ ಇದೆ. ಸಂಬಂಧಿಕರೊಂದಿಗೆ ಸಮಯ ಹಿತಕರವಾಗಿರುತ್ತದೆ. ನಿಮ್ಮ ಪ್ರತಿಭೆ ಮತ್ತು ಜ್ಞಾನದಿಂದ ಆದಾಯ ಹೆಚ್ಚಿಸುವ ಸಾಧ್ಯತೆ. ಸಮಸ್ಯೆಗಳಿಗೆ ತ್ವರಿತ ಪರಿಹಾರ ಕಂಡುಹಿಡಿಯುವ ಗುಣ ನಿಮಗೆ ಗೌರವ ತರುತ್ತದೆ. ಸಂಗಾತಿಯಿಂದ ವಿಶೇಷ ಕಾಳಜಿ ಸಿಗುತ್ತದೆ. ಇವತ್ತಿನ ಅದೃಷ್ಟ ಸಂಖ್ಯೆ 2. ಮೀನ ರಾಶಿ. ಆರೋಗ್ಯದ ಅಸೌಕರ್ಯ ಮನಸ್ಸಿಗೆ ಬೇಸರ ತರಬಹುದು, ಆದರೆ ಬೇಗ ಚೇತರಿಸಿಕೊಂಡರೆ ಕುಟುಂಬದಲ್ಲಿ ಸಂತೋಷ ವಾಪಸ್ಸಾಗುತ್ತದೆ. ಹಣಕಾಸಿನ ಆಗಮನದಿಂದ ಮನೆ ಸಂಬಂಧಿತ ಕಾರ್ಯಗಳು ಸುಲಭವಾಗುತ್ತವೆ. ಅಪ್ರತೀಕ್ಷಿತ ಪ್ರೇಮ ಪ್ರಸಂಗ ಗೊಂದಲ ಉಂಟುಮಾಡಬಹುದು. ಇತರರಿಗೆ ಹೆಚ್ಚು ಸಮಯ ಕೊಡುವ ಮೊದಲು ನಿಮ್ಮ ಕೆಲಸಕ್ಕೆ ತೊಂದರೆ ಆಗುವುದಿಲ್ಲವೋ ಪರಿಶೀಲಿಸಿ. ಇಂದು ನಿಮಗೆ ಸ್ವಂತ ಸಮಯ ಸಿಗುತ್ತದೆ. ದಾಂಪತ್ಯ ಜೀವನದಲ್ಲಿ ಸಂತೋಷಕರ ಕ್ಷಣಗಳು ಎದುರಾಗುತ್ತವೆ. ಇವತ್ತಿನ ಅದೃಷ್ಟ ಸಂಖ್ಯೆ 8.